ನಮಸ್ಕಾರ ರೀ ಎಲ್ಲರಿಗೂ. ಮತ್ತೊಂದು ಕಡಕ ಕಾಕ ಏನು ಖಾರ್ ಸುದ್ದಿ ತೊಗೊಂಬಂದಾನಂದ್ರೆ ನೀವು ಮತ್ತೆ ಗುಡ್ಗ್ಯಾನ್ರಿಪ್ಪ. ಮಾಹಿತಿ ಹಕ್ಕು ಹೋರಾಟಗಾರ ಭೀಮಶಿ ಗಡಾದ ಏನು ಗುಡ್ಗ್ಯಾನಂದ್ರೆ ಮುಖ್ಯಮಂತ್ರಿಗೂ ಸಹಿತ ಗುಡ್ಗ್ಯಾನ. ಈ ಸದರಿ ಇರುವಂಥ ಬಿ ಜೆ ಪಿ ಸರ್ಕಾರಕ್ಕೆ ಖಡಕ್ ವಾರ್ನಿಂಗ್ ಮಾಡ್ಯಾನ. ಅದೇನು ವಾರ್ನಿಂಗ್ ಅಂತೀರಿ? ಕರ್ನಾಟಕ ರಾಜ್ಯದಲ್ಲಿ ಕನ್ನಡದ ಧ್ವಜ ಅನೇಕ ಬಾರಿ ಈ ಕನ್ನಡ ಧ್ವಜದ ಬಗ್ಗೆ ಶಾಸನಬದ್ಧ ಕಾನೂನು ರೂಪಣೆ ಮಾಡುವ ಸಲುವಾಗಿ ಎರಡು ಸಾವಿರದ ಹದಿನೇಳರಿಂದ ಪತ್ರ ವ್ಯವಹಾರ ಮಾಡಿದರೂ ಸಹಿತ ಇನ್ನವರೆಗೆ ಯಾರೂ ಕಿಂಚಿತ್ ಗಮನ ಹರಿಸುವಾರು. ಸಚಿವರ ಶಾಸಕರ ರಾಜ್ಯೋತ್ಸವ ಆಚರಣೆ ಮಾಡ್ತಾರೆ, ಕನ್ನಡಕ್ಕಾಗಿ ಐದು ನಿಮಿಷ ಭಾಷಣ ಮಾಡ್ತಾರೆ, ಹೋಗ್ತಾರೆ. ಅದರ ಸಲುವಾಗಿ ವಿಧಾನಸಭಾದಾಗ ಇದರ ಬಗ್ಗೆ ಕೂಗೆತ್ತಲ್ದ ಕನ್ನಡದ ಧ್ವಜ ಪ್ರತಿ ಸರ್ಕಾರಿ ಕಚೇರಿ ಮೇಲೆ ಹಾರಾಡಬೇಕು, ಕರ್ನಾಟಕಕ್ಕೆ ಕನ್ನಡ ಧ್ವಜವೇ ಪ್ರಾಮುಖ್ಯತೆ, ಇದನ್ನು ಶಾಸನಬದ್ಧ ಒಂದು ಕಾನೂನನ್ನು ರೂಪಣೆ ಮಾಡುವ ಸಲುವಾಗಿ ಭೀಮಶಿ ಗಡಾದ ಅನೇಕ ಬಾರಿ ಪತ್ರ ವ್ಯವಹಾರ ಮಾಡ್ಯಾನ್ರಿ. ಪತ್ರ ವ್ಯವಹಾರ ಮಾಡ್ರೆ ಮುಖ್ಯಮಂತ್ರಿಗೆ ಪತ್ರ ಬರೆದ್ರೆ ಹತ್ರದ ಒಂದು ಅಕ್ನಾಲಜ್ಮೆಂಟ್ ಬರ್ತೈತಿ, ಸದರಿ ಅರ್ಜಿಯನ್ನು ಪರಿಶೀಲಿಸಲಾಗಿದೆ, ವಿಚಾರ ಮಾಡಲಾಗಿದೆ, ನೆನಗುದಿಗೆ ಇಟ್ಟಾರ ಅಂತತ್ರ ಅರ್ಥ. ಅಲ್ಲಿ ಒಬ್ಬರ ಆಪ್ತ ಕಾರ್ಯದರ್ಶಿ ಇರ್ತಾರೆ, ಮುಖ್ಯಮಂತ್ರಿಗೆ ಒಂದು ಐವತ್ತು ಕಾರ್ಯದರ್ಶಿಗಳು ಇರ್ತಾರೆ. ಎಲ್ಲೋ ಹೋಗಿ ಒಂದು ಆ ಪತ್ರಕ್ಕೊಂದು ಸಮಾಧಾನಕರ ಬಹುಮಾನ ಕೊಟ್ರೆ ಭೀಮಶಿ ಗಡಾದೇನು ಸುಮ್ಕೊಂತಾನಂದ್ರಿ. ಅರಬಾಮಿ ಕ್ಷೇತ್ರದಿಂದ ಈಗ ಒಂದು ಗುಡುಗೆ ಅಭಿಯಾನ ಕರ್ನಾಟಕ ರಾಜ್ಯದ ಇದೇ ನವೆಂಬರ್ ಮೂವತ್ತರ ಒಳಗೆ ಈ ಕರ್ನಾಟಕದ ಕನ್ನಡ ಧ್ವಜಕ್ಕೆ ಶಾಸನಬದ್ಧ ಮಾನ್ಯತೆ ಕೊಟ್ಟು ಪ್ರತಿ ಸರ್ಕಾರಿ ಕಚೇರಿ ಮೇಲೆ ಈ ಧ್ವಜ ಹಾರಾಟ ಆಗೋ ಸಲುವಾಗಿ ಏನಾರೇ ಕಾಯ್ದೆ ಮಾಡಿ ಆದೇಶ ಮಾಡಲಿಲ್ಲ ಅಂದ್ರೆ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಕನ್ನಡ ಸಂಘ ಸಂಘಟನೆಯವರ ಜೊತೆ ಸಮಾಲೋಚನೆ ಮಾಡಿ ಇನ್ನು ರಾಜ್ಯಾದ್ಯಂತ ತೀವ್ರ ಹೋರಾಟ ಮಾಡುವ ಸಲುವಾಗಿ ಮುಂಚೂಣಿ ವಹಿಸ್ತಾನಂದಾನ್ರಿ. ಯಾವಾಗಲೂ ಭೀಮಶಿ ಗಡಾದ್ ಮೊದಲ ಪತ್ರ ವ್ಯವಹಾರ, ಸರ್ಕಾರಕ್ಕೆ ಎಚ್ಚರಿಕೆ, ಸರ್ಕಾರಕ್ಕೆ ಮನವಿ, ಸಾಮೋಪಾಯದಿಂದ ವಿನಂತಿದಿಂದ ಸರ್ಕಾರದ ಮೇಲೆ ಆಗ್ರಹದ ಮೇಲೆ ಆಗ್ರಹ ಮಾಡ್ತಾನೆ. ದಪ್ಪ ಚರ್ಮದ ಸರ್ಕಾರ ಎಚ್ಚೆತ್ತುಕೊಳ್ಳಲಿಲ್ಲ ಅಂದ್ರೆ ಏನು ಮಾಡ್ತಾನೆ? ಉಚ್ಚ ನ್ಯಾಯಾಲಯದ ಕಟಕಟೆ ಬಡಿತಾನೆ. ಉಚ್ಚ ನ್ಯಾಯಾಲಯದಿಂದ ಆದೇಶ ಆದ ಮೇಲೆ ಛೀಮಾರಿ ಹಾಕ್ಸ್ಕೊಂಡ ಸರ್ಕಾರ ಕೆಲಸ ಮಾಡುವಂಥ ಪರಿಸ್ಥಿತಿ ಬಂದೈತಿ. ಪ್ರತಿಯೊಂದಕ್ಕೂ ನ್ಯಾಯಾಧೀಶರ ಆದೇಶದೊಂದಿಗೆ ಇವರು ಮುಖಕ್ಕೆ ಕಪಾಳೆ ಹೊಡೆದಂಗೆ ಅಂಥ ಪರಿಸ್ಥಿತಿ ನಿರ್ಮಾಣ ಮಾಡೋಕ್ಕಿಂತ ಮುಂಚಿತನ ಬೊಮ್ಮಾಯಿಯವರ ಎಚ್ಚೆತ್ಕೊಳ್ಬೇಕಲ್ರಿ. ಬೊಮ್ಮಾಯಿಯವರೇ, ಕನ್ನಡದ ಅಭಿಮಾನ, ಕನ್ನಡದ ಬಗ್ಗೆ ನಿಮಗೆ ಇರುವಂಥ ಪ್ರೀತಿ, ಕನ್ನಡ ಧ್ವಜದ ಬಗ್ಗೆ ಇರುವಂಥ ನಿಮಗೆ ಗೌರವ, ಈಗ ನೀವು ಅದನ್ನು ತೋರಿಸಿಕೊಡ್ಬೇಕು. ಇನ್ನು ನಾಲ್ಕು ತಿಂಗಳ ಮಹಿಮಾನದಿರಿ ನೀವು. ನಾಲ್ಕು ತಿಂಗಳದ ಸರ್ಕಾರ, ಇನ್ನು ಸಾರ್ವತ್ರಿಕ ಚುನಾವಣೆ ಯಾವಾಗ ಘೋಷಣೆ ಮಾಡ್ತಾನೆ ಗೊತ್ತಿಲ್ಲ ಪುಣ್ಯಾತ್ಮ.
ರಾತ್ರಿ ಬಾರಾಕ ಘೋಷಣೆ ಹಾಕಾವ್ರಿ. ಅದರ ಸಲುವಾಗಿ ಎಲ್ಲರೂ ತಮ್ಮ ತಮ್ಮ ಶಾಸ್ತ್ರಗಳನ್ನ ತೊಗೊಂಡು ಸಜ್ಜಾಗಿ ಕೂತಾರೆ. ಎಲ್ಲ ಪಕ್ಷದವ್ರು ಹೋರಾಟಕ್ಕೆ ತಯಾರಾಗಿ ನಿಂತಾರ. ಯಾವಾಗ ಘಂಟಿ ಬಾರಿಸ್ತೈತಿ ಅದಕ್ಕೆ ತಯಾರಾಗಿ ನಿಂದಿರ್ಬೇಕಾಕೈತಿ. ಭೀಮ್ಸಿ ಗಡಾದ ಪತ್ರ ಬರದಾನ ಮುಖ್ಯಮಂತ್ರಿಗೆ ಮತ್ತು ಮುಖ್ಯ ಕಾರ್ಯದರ್ಶಿಗೆ. ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಾನ. ಕನ್ನಡ ನಾಡ ಧ್ವಜಕ್ಕೆ ಶಾಸನಬದ್ಧ ವಿನ್ಯಾಸ ರೂಪಿಸಿ ರಾಜ್ಯದ ಎಲ್ಲ ಸರ್ಕಾರಿ, ಅರೆ ಸರ್ಕಾರಿ ಕಚೇರಿಗಳ ಕಟ್ಟಡಗಳ ಮೇಲೆ ಪ್ರತಿನಿತ್ಯ ಕನ್ನಡ ನಾಡ ಧ್ವಜ ಹಾರಿಸಲು ಇದೇ ನವೆಂಬರ್ ತಿಂಗಳ ಅಂತ್ಯದೊಳಗೆ ಅಧಿಕೃತ ಆದೇಶ ಹೊರಡಿಸದಿದ್ದರೆ ಕನ್ನಡ ಪರ ಸಂಘಟನೆಯೊಂದಿಗೆ ರಾಜ್ಯಾದ್ಯಂತ ಹೋರಾಟ ನಡೆಸಲಾಗುವುದು. ಬರುವ ಚುನಾವಣೆಯಲ್ಲಿ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸಲಾಗುವುದು ಎಂದು ಮುಖ್ಯಮಂತ್ರಿಗೆ, ಮುಖ್ಯ ಕಾರ್ಯದರ್ಶಿಗೆ ಪತ್ರ ಬರೆದಾರ. ಇದನ್ನು ಎರಡು ಸಾವಿರದ ಹದಿನೇಳರಂದು ಒಂಬತ್ತು ಜನ ಅಧಿಕಾರಿ, ಅಧಿಕಾರೇತರ ಸದಸ್ಯರುಗಳ ಸಮಿತಿ ಸಹಿತ ರಚಿಸಿ ಆದೇಶ ಹೊರಡಿಸಿತ್ತು. ಆದರೆ ಆ ಸಮಿತಿ ಏನು ಕೆಲಸ ಮಾಡೈತಿ? ಸಾಕಷ್ಟು ವಿಳಂಬದ ನಂತರ ಈ ಸಮಿತಿಯು ಸುಮಾರು ಸಲ ಸಭೆ ಸೇರಿ ನಾಡಿನ ಹಿರಿಯ ಸಾಹಿತಿಗಳು, ಕನ್ನಡಪರ ಚಿಂತಕರು ಮತ್ತು ಪ್ರಮುಖ ಕನ್ನಡಪರ ಸಂಘಟನೆಗಳ ಮುಖಂಡರೊಂದಿಗೆ ಸುದೀರ್ಘವಾಗಿ ಚರ್ಚಿಸಿ ಈಗಿರುವ ನಮ್ಮ ನಾಡಧ್ವಜಕ್ಕೆ ಅಂತಿಮ ವಿನ್ಯಾಸ ಸಿದ್ಧಪಡಿಸಿ ಈ ಪ್ರಸ್ತಾವನೆಯನ್ನು ರಾಜ್ಯ ಸಚಿವ ಸಂಪುಟದಲ್ಲಿ ಅಂಗೀಕಾರ ಪಡೆದು ಸಾಕಷ್ಟು ಪರ ವಿರೋಧಗಳ ನಡುವೆ ಈ ಪ್ರಸ್ತಾವನೆಯನ್ನು ಮಂಜೂರಾತಿಗಾಗಿ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಕಳುಹಿಸಲಾಗಿದೆ. ಆದರೆ ಏನು ಮಾಡತೈತ್ರಿ? ಕೆಳಗೂ ಅವ್ರದ ಸರ್ಕಾರ, ಮ್ಯಾಗೂ ಅವ್ರದ ಸರ್ಕಾರ. ಕನ್ನಡದ ಬಗ್ಗೆ ಪ್ರೀತಿ ಇದ್ದಂಥ ಬಿ ಜೆ ಪಿ ಸರ್ಕಾರ ತಕ್ಷಣ ಪಾರ್ಲಿಮೆಂಟ್ಗೆ ಹೋಗಿ ಮುಖ್ಯಮಂತ್ರಿ ತಮ್ಮ ಸಹೋದ್ಯೋಗಿಗಳನ್ನ ಕರ್ಕೊಂಡೋಗಿ ಪ್ರಧಾನಮಂತ್ರಿ ಮೇಲೆ ಒತ್ತಡ ತಂದು ಈ ಆದೇಶ ಜಾರಿ ಮಾಡೋಕೆ ಯಾಕೆ ಹಿಂದೆ ಮುಂದೆ ನೋಡತ್ತೀರಿ? ಅಂದ್ರೆ ಕನ್ನಡ ನಾಡಿನ ಈ ಮಣ್ಣಿನ ಮಕ್ಕಳ ಸಹನೆ ನೋಡಾಕತ್ತೀರಿ. ಕನ್ನಡ ನಾಡಿನ ಕನ್ನಡ ಸಂಘಟನೆಯವರ ಎಲ್ಲಾದರೂ ಎದ್ದು ನಿಂತ್ರಂದ್ರೆ ಬೊಕ್ಕ ಪುಡಿ ಆಗುವಂಥ ಈ ಬಿ ಜೆ ಪಿ ಸರ್ಕಾರಕ್ಕೆ ಕೊನೆ ಎಚ್ಚರಿಕೆ ಕೊಟ್ಟಾನ ಭೀಮ್ಸಿ ಗಡಾದ್. ಆ ಭೀಮ್ಸಿ ಗಡಾದ್ ಏನು ಮಾತಾಡ್ಯಾನ ಅದನ್ನು ತೋರ್ಸಾಕತ್ತೇನೆ. ಭೀಮ್ಸಿ ಗಡಾದ್ ಯಾವ್ಯಾವ ಪತ್ರ ವ್ಯವಹಾರ ಮಾಡ್ಯಾನ ಸಂಪೂರ್ಣ ದೃಶ್ಯದೊಂದಿಗೆ ತೋರ್ಸಾಕತ್ತೇನೆ. ಹಾಗಾದ್ರೆ ಭೀಮ್ಸಿ ಗಡಾದ್ಗೊಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಕನ್ನಡ ಪರ ಸಂಘಟನೆಯವರೆಲ್ಲರೂ ಕೂಡಿ ಎಲ್ಲರೂ ಕೂಡಿ ಒಂದ ವೇದಿಕೆ ಮೇಲೆ ಹೋಗಿ ಸರ್ಕಾರದ ಮೇಲೆ ಭಾರಿ ಪ್ರಮಾಣದ ಒತ್ತಡ ತಂದ್ರೆ ಮಾತ್ರ ಕನ್ನಡದ ಏಳು ಕೋಟಿ ಕನ್ನಡಿಗರಿಗೆ ಒಂದು ನ್ಯಾಯ ಕೊಡಿಸಿದಂಗೆ ಆಕೈತಿ. ಕನ್ನಡ ಪರ ಸಂಘಟನೆಗಳು ಇದರ ಬಗ್ಗೆ ಭೀಮ್ಸಿ ಗಡಾದ ನೇತೃತ್ವದಾಗ ಆವಾಜ್ ಹಾಕಬೇಕು, ಸಪ್ಪಳ ಹಾಕಬೇಕು. ಅಂದ್ರನ ಈ ದಪ್ಪ ಚರ್ಮದ ಸರ್ಕಾರ ಎಚ್ಚೆತ್ತುಗೊಳ್ತೈತಿ ಅನ್ನೋದೇ ಭೀಮ್ಸಿ ಗಡಾದದ ವರದಿ ಮತ್ತು ಪತ್ರ ಮತ್ತು ಈ ವಿಡಿಯೋ ನೋಡ್ರಿ. ಹಾಗಾದ್ರೆ ಕಾಕ ಏನು ಮಾತಾಡ್ಯಾನ, ಕಾಕಾನ ಸುದ್ದಿ ಎಟ್ಟು ಪಸಂದ್ ಮಾಡ್ತೀರಿ. ಉತ್ತರ ಕರ್ನಾಟಕದ ಶೈಲಿಯ ಈ ಪ್ರಸಿದ್ಧ ಕನ್ನಡ ಚ ನಮ್ಮ ನಂಬರ್ ಒನ್ ಚಾನಲ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.
ಆತ್ಮೀಯರೇ, ಸಮಸ್ತ ಕನ್ನಡಿಗರಿಗೂ ನಿಮ್ಮ ಕನ್ನಡದ ಕಟ್ಟಾಳು ಭೀಮಪ್ಪ ಗಡಾದ್ ಇವರು ಮಾಡುವ ನಮಸ್ಕಾರಗಳು. ಎಲ್ಲರಿಗೂ ಅರವತ್ತೇಳನೆಯ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಆತ್ಮೀಯರೇ, ಇವತ್ತಿನ ಅಂತರ್ಜಾಲ ಸುದ್ದಿಗೋಷ್ಠಿಯಲ್ಲಿ ನಮ್ಮ ಕನ್ನಡ ನಾಡ ಧ್ವಜದ ಬಗ್ಗೆ ಒಂದು ಮಹತ್ವದ ವಿಚಾರವನ್ನು ತಮ್ಮ ಜೊತೆಗೆ ಹಂಚಿಕೊಳ್ಳೋಕೆ ಬಯಸ್ತಾ ಇದ್ದೀನಿ. ನಮ್ಮ ಕನ್ನಡ ನಾಡಿನ ಭಾಷೆ ಮತ್ತು ಸಂಸ್ಕೃತಿಯ ಸಂಕೇತವಾಗಿರುವ ನಮ್ಮ ಕನ್ನಡ ನಾಡ ಧ್ವಜವನ್ನು ಕನ್ನಡ ನಾಡಿನಾದ್ಯಂತ ರಾಜ್ಯದಲ್ಲಿರುವ ಎಲ್ಲ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಕಚೇರಿಗಳ ಕಟ್ಟಡದ ಮೇಲೆ ಪ್ರತಿನಿತ್ಯವೂ ನಮ್ಮ ರಾಷ್ಟ್ರಧ್ವಜಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ಹಾರಾಡಿಸಬೇಕೆಂಬ ಆಸೆಯಿಂದ ನಾನು ಮತ್ತು ದಿವಂಗತ ಪಾಟೀಲ್ ಪುಟ್ಟಪ್ಪನವರು ಸೇರಿಕೊಂಡು ಇಪ್ಪತ್ತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಹದಿನಾಲ್ಕರಂದು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕೊಟ್ಟಿದ್ದೀವಿ. ನಮ್ಮ ಬೇಡಿಕೆ ಏನಪ್ಪ ಅಂದ್ರೆ, ಈ ಕನ್ನಡ ಧ್ವಜಕ್ಕೆ ಒಂದು ಕಾನೂನಾತ್ಮಕ ರೂಪ ಕೊಡಬೇಕು, ಒಂದು ವಿನ್ಯಾಸವನ್ನು ಮಾಡಬೇಕು ಅಂಥೇಳಿ ನಾವು ಸರ್ಕಾರಕ್ಕೆ ಮನವಿ ಕೊಟ್ಟಾಗ ಸುಮಾರು ವರ್ಷಗಳ ನಿರಂತರ ಹೋರಾಟದ ನಂತರ ನಮ್ಮ ಸರ್ಕಾರವು ದಿನಾಂಕ ಆರು ಆರು ಎರಡು ಸಾವಿರದ ಹದಿನೇಳರಂದು ಒಂಬತ್ತು ಜನ ಅಧಿಕಾರಿಗಳ ಮತ್ತು ಅಧಿಕಾರೇತರ ಸದಸ್ಯರನ್ನು ಒಳಗೊಂಡ ಸಮಿತಿಯನ್ನು ರಚನೆ ಮಾಡಿತು. ಆದರೂ ಕೂಡ ಸಾಕಷ್ಟು ವರ್ಷಗಳು ಕಳೆದರೂ ಕೂಡ ಸರ್ಕಾರ ಈ ಕುರಿತು ಕ್ರಮ ಕೈಗೊಳ್ಳಲೇ ಇಲ್ಲ. ಇದು ಭಾಳ ದುರ್ದೈವ ಸಂಗತಿ. ಕೊನೆಗೂ ಎಚ್ಚೆತ್ತುಕೊಂಡ ಸರ್ಕಾರ ಸಾಕಷ್ಟು ಪರ ವಿರೋಧಗಳ ನಡುವೆಯೂ ಈ ಒಂದು ಧ್ವಜ ವಿನ್ಯಾಸವನ್ನು ಸಿದ್ಧಪಡಿಸಿ ನಾಡಿನ ಹೆಸರಾಂತ ಸಾಹಿತಿಗಳು, ಕನ್ನಡ ಪರ ಸಂಘಟಕರೊಂದಿಗೆ ಚರ್ಚೆ ಮಾಡಿ ಅದಕ್ಕೆ ಅಂತಿಮ ರೂಪ ನೀಡಿ ಅದಕ್ಕೆ ಸಂಪುಟ ಸಭೆಯ ಅನುಮೋದನೆಯನ್ನು ಕೂಡ ಪಡೆದುಕೊಂಡು ಕೇಂದ್ರ ಸರ್ಕಾರದ ಮಂಜೂರಾತಿಗೆ ಕಳುಹಿಸಿ ಸುಮಾರು ನಾಲ್ಕು ವರ್ಷಗಳೇ ಕಳೆದಿದ್ದಾವೆ. ಆದರೂ ಕೂಡ ನಮ್ಮ ರಾಜ್ಯ ಸರ್ಕಾರ ಆ ಧ್ವಜದ ಪ್ರಸ್ತಾವನೆ ಈಗ ಎಲ್ಲಿದೆ, ಅದು ಮಂಜೂರಾತಿ ಆಗಿದೆ ಅನ್ನೋದ್ರ ಬಗ್ಗೆ ಕಿಂಚತ್ತೂ ವಿಚಾರವನ್ನು ಮಾಡದೇ ಇರೋದು ಕನ್ನಡಿಗರ ದುರ್ದೈವ ಸಂಗತಿ. ಅದಲ್ಲದೆ ಮಾಹಿತಿ ಹಕ್ಕಿನಿಂದ ಆ ಕಡತಗಳನ್ನು ಕೇಳಿದರೂ ಕೂಡ ಸರಿಯಾದ ಉತ್ತರ ಕೊಡ್ತಾ ಇಲ್ಲ, ಹಾರಿಕೆ ಉತ್ತರವನ್ನು ಕೊಡ್ತಾ ಇರ್ತಾರೆ ಅಧಿಕಾರಿಗಳು. ಇದನ್ನೆಲ್ಲ ನೋಡಿದ್ರೆ ಈಗಿರುವ ಸರ್ಕಾರ ಏನು ಕನ್ನಡ ಪರವಾಗಿದೆಯೋ ಕನ್ನಡ ಇದನ್ನೆಲ್ಲ ನೋಡಿದ್ರೆ ಈಗಿರುವ ಸರ್ಕಾರ ಏನು ಕನ್ನಡ ಪರವಾಗಿದೆಯೋ ಕನ್ನಡ ವಿರೋಧವಾಗಿದೆಯೋ ಅಂಥೇಳಿ ನಮಗೆಲ್ಲ ಸಂಶಯ ಬರ್ತಾ ಇದೆ. ಆದ್ದರಿಂದ ನಾನು ಇವತ್ತ ಪುನಃ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಲ್ಲಿ ನನ್ನ ಆತ್ಮೀಯರು, ಈ ಭಾಗದ ರಾಜ್ಯಸಭಾ ಸದಸ್ಯರು ಆದ ಶ್ರೀ ಈರ ಈರಣ್ಣ ಕಡಾಡಿಯವರಿಗೂ ಕೂಡ ಒಂದು ಮನವಿಯನ್ನು ಕೊಡ್ತಾ ಇದ್ದೀನಿ. ಏನಪ್ಪ ಅಂದ್ರೆ, ಒಂದು ತಿಂಗಳೊಳಗಾಗಿ, ನವೆಂಬರ್ ಮುಗಿಯೋದ್ರೊಳಗಾಗಿ ಇದಕ್ಕೆ ಒಂದು ಪರಿಹಾರ ಕಾಣಿಸಬೇಕು. ಆ ಕೇಂದ್ರದಲ್ಲಿದ್ದಂಥ ಪ್ರಸ್ತಾವನೆಗೆ ಮಂಜೂರಾತಿ ತೆಗೆದುಕೊಂಡು ಬಂದು ನಮ್ಮ ಕನ್ನಡ ನಾಡಿನ ಧ್ವಜ ಪ್ರತಿಯೊಂದು ಸರ್ಕಾರಿ ಕಚೇರಿಗಳ ಕಟ್ಟಡ ಮೇಲೆ ಹಾರಾಡುವಂಥ ಒಂದು ಅಧಿಕೃತ ಆದೇಶವನ್ನು ಹೊರಡಿಸದೇ ಇದ್ದಲ್ಲೇ ಕನ್ನಡ ನಾಡಿನಲ್ಲಿರ್ತಕ್ಕಂಥ ಎಲ್ಲ ಕನ್ನಡ ಪರ ಸಂಘಟನೆಗಳೊಂದಿಗೆ ಈ ರಾಜ್ಯಾದ್ಯಂತ ಬೀದಿಗಿಳಿದು ಹೋರಾಟ ನಡೆಸಲಾಗುವುದು. ಅದಲ್ಲದೆ ಬರುವ ಚುನಾವಣೆಯಲ್ಲಿ ಈ ಸರ್ಕಾರಕ್ಕೆ ತಕ್ಕ ಪಾಠ ಕೂಡ ಕಲಿಸಲಾಗುವುದು ಅಂಥೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ತಮ್ಮ ಕನ್ನಡದ ಕಟ್ಟಾಳು ಭೀಮಪ್ಪ ಗಡಾದ, ಮೂಡಲಗಿ.